ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ರಕ್ಷಣೆ ಇಲ್ಲದಂಥ ವಾತಾವರಣ ರಾಜ್ಯದಲ್ಲಿ ಕಂಡುಬರ್ತಾ ಇದೆ. ವಿಶೇಷ ಚೇತನರು ದುರ್ಬಲರು, ಇವರ ರಕ್ಷಣೆಗೆ, ಅದರಲ್ಲಿಯೂ ವಿಶೇಷವಾಗಿ ಬಡತನದಿಂದ ಬಳಲತಕ್ಕಂಥ ವಿಶೇಷ ಚೇತನರಿಗೆ ಮತ್ತು ಬಡತನದ ಪರಿಸ್ಥಿತಿಯಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಅನ್ಯಾಯ ಆಗುತ್ತಿರುವುದನ್ನು ಇವತ್ತಿನ ದಿನ ಪ್ರತಿದಿನ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಅನೇಕ ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡುತ್ತಿರೋದನ್ನು ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ವಿಶೇಷ ಚೇತನರು, ರಾಜ್ಯದ ವಿಶೇಷ ಚೇತನರು ಇದ್ದೇವೆ. ಯಾರಿಗೆ ಅನ್ಯಾಯ ಆದರೂ ಸಹಿತ ಅನ್ಯಾಯದ ವಿರುದ್ಧ ದನಿ ಎತ್ತುವಂಥ ಶಕ್ತಿ ಅಥವಾ ದನಿ ಎತ್ತುವಂಥ ಕೂಗು ಎಲ್ಲಿ ಕಂಡು ಬರ್ತಾ ಇಲ್ಲ. ಯಾಕಂದರೆ ಈ ಪರಿಸ್ಥಿತಿಯಲ್ಲಿ ವಿಶೇಷ ಚೇತನರಿಗೆ ಸುಮಾರು ಅನ್ಯಾಯಗಳನ್ನು ಮತ್ತು ಅತ್ಯಾಚಾರಗಳನ್ನು, ದೌರ್ಜನ್ಯಗಳನ್ನು ನಡೀತಾ ಇದೆ. ನಾವು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ಸುಮಾರು ವರ್ಷಗಳ ಹಿಂದೆ ಸಂಘಟನಾತ್ಮಕವಾಗಿ ಅನ್ಯಾಯವನ್ನು ಪ್ರತಿಭಟಿಸ್ತಕ್ಕಂಥ ಸಂಘಟನೆಗಳು ವಿಶೇಷ ಚೇತನ ಸಂಘಟನೆಗಳಿದ್ದವು. ಅದು ಇತ್ತಿತ್ತಲಾಗಿ ಅಂಥ ಒಂದು ಸಂಘಟನೆಗಳು ಕಣ್ಮರೆಯಾಗ್ತಾ ಇವೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷ ಚೇತನರಿಗೆ ಅನ್ಯಾಯ ಆದಾಗ ನಾವೆಲ್ಲ ಒಗ್ಗೂಡಿ ದನಿ ಎತ್ತಬೇಕು, ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು ಅನ್ನೋ ಒಂದು ವಿಚಾರವಾಗಿ ಇತ್ತಿತ್ತಲಾಗಿ ಮೂರ್ನಾಲ್ಕು ದಿನದಿಂದ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಕ್ಕಂಥ ಒಂದು ವರದಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಪ್ರಸಾರ ಮಾಡಿ ಆ ಒಂದು ಅನ್ಯಾಯ ಆದಂಥ ಒಂದು ಅನ್ಯಾಯಕ್ಕೊಳಗಾದಂಥ ಒಂದು ಬಾಲಕಿಗೆ ನ್ಯಾಯ ಸಿಗಲಿ ಅನ್ನೋದನ್ನ ಆಶಯದಿಂದ ನಾವು ಈ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಬೆಂಗಳೂರಿನ ಬಿಡದಿ ಹತ್ತಿರ ನಡೆದಿರುವ ದುರಂತ ಘಟನೆ, ಬಾಳಿ ಬದುಕಬೇಕಾಗಿ ಬಾಗಿದ್ದ ಹದಿನಾಲ್ಕು ವರ್ಷದ ಖುಷಿ ಎಂಬ ಹೆಣ್ಣು ಮಗಳನ್ನು ಅನ್ಯಾಯವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ರೈಲ್ವೆ ಟ್ರ್ಯಾಕ್ ಪಕ್ಕ ಬಿಸಾಡಿ ಹೋಗಿದ್ದಾರೆ ಈ ಈ ಕಾಮುಕರು. ಇದೊಂದು ಕನ್ನಡಿಗರ ರಾಜ್ಯವಾದ ಕರ್ನಾಟಕದಲ್ಲಿ ನಡೆದಿರುವ ಅತ್ಯಂತ ಹೀನಾಯ ಮತ್ತು ಅಮಾನಕರ ಅವಮಾನಕರ ಘಟನೆ. ಇತರೆ ರಾಜ್ಯಗಳಿಂದ ಬಂದು ಇಲ್ಲಿ ಬದುಕು ಕಟ್ಟಿಕೊಳ್ಳುವುದು ಎಷ್ಟು ಸುಲಭ ಹಾಗೂ ಯಾರೇ ಅಪರಿಚಿತರು ಬಂದರೆ ಇರಲು ಸ್ಥಳ ಸಹಾಯ ಮಾಡಿ ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನೇ ಮಾಡುವ ಕರ್ನಾಟಕದಲ್ಲಿ ಇಂಥ ಒಂದು ಘೋರ ಕೃತ್ಯ ನಡೆಯುವುದು ನಡೆದಿರುವುದು ಕನ್ನಡಿಗರಿಗೆ ಅವಮಾನದ ವಿಚಾರ. ಇನ್ನಾದರೂ ರಾಜ್ಯ ರಾಜಕೀಯ ಮತ್ತು ಮಾಧ್ಯಮದವರು, ಪ್ರಸ್ತುತ ಸರ್ಕಾರ ಜಾತಿ ಎನ್ನುವ ರಾಜಕಾರಣಗಳನ್ನು ಬಿಟ್ಟು ಸಮಾಜಮುಖಿ ಕೆಲಸಗಳಿಗೆ ನಿಂತು ಕೇವಲ ಗೋಡೆಯ ಮೇಲಿನ ಭಾಷೆ ಅಕ್ಷರಗಳ ಬಗ್ಗೆ ಕಾಳಜಿ ತೆಗೆದುಕೊಳ್ಳುವುದು ಬಿಟ್ಟು ಸ್ವಲ್ಪ ರಸ್ತೆಗೆ ಹೆಣ್ಣು ಮಕ್ಕಳ ಅನ್ಯಾಯ ರಕ್ಷಣೆ ಸುರಕ್ಷತೆ ಕಡೆಗೆ ಗಮನ ಹರಿಸಬೇಕಾಗಿದೆ ಆಗಿದೆ ಎಂದು ಚಾನಲ್ ವತಿಯಿಂದ ವಿನಂತಿ ಮಾಡ್ಕೋತಾ ಇದ್ವಿ. ಎಲ್ಲಿಯವರೆಗೆ ಇತರರ ಇತರರ ಕಾರಣ ಹುಡುಕಿ ತಪ್ಪಿಸಿಕೊಳ್ಳುವುದು ಕನ್ನಡಿಗರಿ ಕನ್ನಡಿಗರಾಗಿ ನಮ್ಮ ಜವಾಬ್ದಾರಿ ನಾವು ಹೊರಬೇಕಾದ್ದು ನಮ್ಮ ಹೊಣೆ. ಇದು ಹೀಗೆಯೇ ನಡೆದರೆ ಹೆಣ್ಣು ಮಕ್ಕಳು ಓಡಾಡುವುದು ಹೇಗೆ, ಬದುಕುವುದು ಹೇಗೆ? ಕರ್ನಾಟಕದಲ್ಲಿ ಆರಕ್ಷಕ ಇಲಾಖೆ ಇದೆಯೋ ಅಥವಾ ಇಲ್ಲವೋ ಎನ್ನುವಂಥ ಪ್ರಶ್ನಾತೀತ ವಾತಾವರಣ ರಾಜ್ಯದಲ್ಲಿ ಕಂಡುಬರ್ತಾ ಇದೆ. ಕರ್ನಾಟಕ ಪೊಲೀಸ್ ಎಂದರೆ ಅದೊಂದು ಸಂಚಲನ. ಎಂಥ ಅಪರಾಧಿ ಕೂಡ ಎದೆ ನಡುಗಿಸುವ ದಕ್ಷತೆಯ ಹೆಸರು ಮಾಡಿರುವ ಇಲಾಖೆ ಈಗ ಏನಾಗುತ್ತಿದೆ ಎನ್ನುವುದೇ ತಿಳಿಯುತ್ತಿಲ್ಲ. ಮುಂದಾದರೂ ಹೆಣ್ಣು ಮಕ್ಕಳ ರಕ್ಷಣೆ ವಿಚಾರಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ ಇಲಾಖೆಗೆ ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಕರ್ನಾಟಕದಲ್ಲಿ ಈ ಥರ ಘಟನೆಗಳನ್ನು ಎದುರಿಸ್ತಕ್ಕಂಥ ವಿಶೇಷ ಚೇತನ ಸಂಘಟನಾತ್ಮಕ ಮುಖಂಡರು ಮುಂದೆ ಬರಬೇಕು. ವಿಶೇಷ ಚೇತನರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅನ್ಯಾಯವನ್ನು ಎದುರಿಸ್ತಕ್ಕಂಥ ಪ್ರಯತ್ನ ಮಾಡದೇ ಇದ್ದರೆ ಇಂಥ ಘಟನೆಗಳು ಪದೇ ಪದೇ ಮರುಕ ಮರುಕಳಿಸ್ತಾ ಇದ್ದಾವೆ. ಯಾಕಂದರೆ ಅನ್ಯಾಯವನ್ನು ಕೇಳುವುದೇ ಒಂದು ದೊಡ್ಡ ದೊಡ್ಡ ಪ್ರಶ್ನೆಯಾಗಿದೆ. ಯಾಕಂದರೆ ಅನ್ಯಾಯ ಯಾರು ಕೇಳ್ತಾರೋ ಅವರನ್ನು ಸಹಿತ ಹತ್ತಿಕ್ಕುವಂಥ ಪ್ರಯತ್ನಗಳು ಸಹಿತ ರಾಜ್ಯದಲ್ಲಿ ನಡೀತಾ ಇದೆ. ಹಾಗಾಗಬಾರ್ದು ಅನ್ನೋದೇ ನಮ್ಮ ಚಾನಲ್ ಒಂದು ಕಳಕಳಿ. ಈ ವಿಚಾರವಾಗಿ ಈ ಬಿಡದಿಯಲ್ಲಿ ನಡೆದಂಥ ಈ ಬಾಲಕಿ ಒಬ್ಬ ಅಂಗವಿಕಲೆ, ಇವಳಿಗೆ ಮೂಕ್ ಮೂಕ್ ಮಾತು ಬರಲ್ಲ ಮತ್ತು ಕಿವಿ ಕೇಳಲ್ಲ ಅನ್ನೋ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ತಾ ಇದೆ. ಹಾಗಾಗಿ ಇವಳ ತಾಯಿ, ಇವರಿಗೆ ನಾಲ್ಕು ಮಕ್ಕಳು, ಅದರಲ್ಲಿ ಮೂರು ಮಕ್ಕಳು ಅಂಗವಿಕಲರಾಗಿದ್ದು ಒಂದು ಮಗಳು ಸರಿಯಾಗಿದ್ದಾಳೆ ಮತ್ತು ಒಂದು ಗಂಡು ಮಗುವಿದೆ. ಇಂಥ ಬಡತನದಲ್ಲಿ ಬರ್ ಬ ಜೀವನ ನಡೆಸ್ತಕ್ಕಂಥ ಇಂಥವರಿಗೆ ಅನ್ಯಾಯ ಆದಾಗ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಯೂಟ್ಯೂಬರ್ ಅಂದರೆ ಸಾ ಮಾಧ್ಯಮ, ವಿದ್ಯುನ್ಮಾನ ಮಾಧ್ಯಮ ಯಾರೂ ಬಂದು ಮುದ್ ಮುಂದೆ ಬರದೇ ಇರೋದು ಒಂದು ದುರಂತ. ಯಾಕಂದರೆ ಇಂಥ ಒಂದು ಘಟನೆಗಳಿಗೆ ಪ್ರಯತ್ನ ಮಾಡಿ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡುವುದು ಸಹಿತ ಮಾಧ್ಯಮದ ಒಂದು ಆದ್ಯ ಕರ್ತವ್ಯವಾಗಿದೆ. ಅದಕ್ಕಾಗಿ ಮಾಧ್ಯಮ ಮಿತ್ರರು ಸಹಿತ ಈ ಒಂದು ಅಂಗವಿಕಲೆ ಆದಂಥ ಈ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸ್ಬೇಕು. ಆ ಖುಷಿ ಅಂತಕ್ಕಂಥ ಏನು ಹೆಣ್ಣು ಮಗಳು ಈ ಈ ಒಂದು ದುರ್ಘಟನೆಗೆ ಬಲಿಯಾಗಿದ್ದಾಳೆ. ಅದಕ್ಕಾಗಿ ಈ ನಾವೆಲ್ಲರೂ ಅಂದರೆ ವಿಶೇಷ ಚೇತನರು ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯದ ಈ ಒಂದು ಘಟನೆಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಸಂಘಟನಾತ್ಮಕವಾಗಿ ಮುಂದೆ ಬಂದರೆ ಮುಂದೊಂದು ದಿನ ವಿಶೇಷ ಚೇತನರಿಗೆ ಅನ್ಯಾಯ ಆಗುವುದನ್ನು ತಪ್ಪಿಸ್ಬೋದು. ಮತ್ತು ಇಂಥ ಘಟನೆ ಆದಾಗ ನಾವೆಲ್ಲ ಹೇಳ್ತೀವಿ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಂತಕ್ಕಂಥ ಏನು ಕಾನೂನು ಹೇಳ್ತೀವಿ, ಅಧಿನಿಯಮ ಇದೆ ಅನ್ನೋದು ಹೇಳ್ತೀವಿ, ನಮಗಾಗಿ ಆಯುಕ್ತರಿದ್ದಾರೆ ಅನ್ನೋದನ್ನು ಹೇಳ್ತೀವಿ. ರಾಜ್ಯದ ಆಯುಕ್ತರು ದಯವಿಟ್ಟು ರಾಜ್ಯ ಆಯುಕ್ತರೇ, ಇಂಥ ಘಟನೆ ಆದಾಗ ತಾವು ಮುಂದೆ ಬಂದು ಸ್ವಯಂ ಪ್ರೇರಿತ ಒಂದು ದೂರು ದಾಖಲಿಸಿಕೊಂಡು ಇಂಥ ವಿಶೇಷ ಚೇತನರಿಗೆ ಇಂಥ ಘಟನೆಗೆ ಅಥವಾ ಇಂಥ ಇಂಥ ಅನ್ಯಾಯಕ್ಕೊಳಗಾದಂಥ ವಿಶೇಷ ಚೇತನ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು ಅಂತೇಳಿ ನಮ್ಮ ಚಾನಲ್ ಮೂಲಕ ಬೇಡ್ಕೊಳ್ತಾ ಇದ್ದೀವಿ. ಮತ್ತು ಜೊತೆಗೆ ನಮ್ಮ ನಿರ್ದೇಶಕರು, ರಾಜ್ಯದ ನಿರ್ದೇಶಕರಾದಂಥ ತಾವು ಮುಂದೆ ಬರಬೇಕು, ವಿಶೇಷ ಚೇತನ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ವಿಚಾರ ಕೇಳ್ಕೊತಾ ಇದ್ದೀವಿ. ಜೊತೆಗೆ ಮಾನ್ಯ ಸಚಿವರಾದಂಥ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಮತ್ತು ವಿಶೇಷ ಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾದಂಥ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ಮತ್ತು ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಮೇಡಮ್ ಅವರು ರಾಜ್ಯದ ರಾಜ್ಯಾದ್ಯಂತ ತಾವೆಲ್ಲ ಈ ಸಾಮಾಜಿಕ ಜಾಲತಾಣದಲ್ಲಿ ಅನ್ಯಾಯವಾದಂಥ ಮಹಿಳೆಯರಿಗೆ ಮತ್ತು ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ, ಮಹಿಳಾ ಸಬಲೀಕರಣಗೊಳಿಸ್ತಕ್ಕಂಥ ಏನು ತಾವೆಲ್ಲ ರಾಜ್ಯಾದ್ಯಂತ ಈ ಒಂದು ಮ ಸಾಮಾಜಿಕ ಜಾಲತಾಣ ತಾವೇನು ಪ್ರಯತ್ನ ಮಾಡ್ತಾ ಇದ್ದೀರಿ. ಈ ಒಂದು ಮಹಿಳೆಗೂ ಸಹಿತ ಈ ಒಂದು ಖುಷಿ ಎಂಬ ಎಂಬ ಎಂಬಂಥ ವಿಶೇಷ ಚೇತನ ಮಗುವಿಗೂ ಸಹಿತ, ಹದಿನಾಲ್ಕು ವರ್ಷದ ಮಗುವಿಗೂ ಸಹಿತ ಮತ್ತು ಅವರ ಪಾಲಕರಿಗೂ ಸಹಿತ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ತಾವು ಮಾಡಬೇಕು ಅಂತ ಕೇಳಿಕೊಂಡು ಈ ವರದಿ ವಿಶೇಷ ಚೇತನರಿಗೆ ನ್ಯಾಯ ಸಿಗಲಿ ಮತ್ತು ಈ ಅನ್ಯಾಯಕ್ಕೊಳಗಾದಂಥ ಕುಟುಂಬಕ್ಕೆ ಭಗವಂತ ದುಃಖ ಸಹಿಸುವಂಥ ಶಕ್ತಿ ನೀಡಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ರಾಜ್ಯದ ಎಲ್ಲ ವಿಕ ವಿಶೇಷ ಚೇತನ ಬಂಧುಗಳು, ವಿಶೇಷ ಚೇತನ ಸಂಘಟಕರು ಮತ್ತು ವಿಶೇಷ ಚೇತನರ ಮುಖಂಡರು ಮತ್ತು ಇಲಾಖೆ ಮತ್ತು ಸಚಿವರು, ಆಯುಕ್ತರು, ಅದರಲ್ಲಿಯೂ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಆಯುಕ್ತರಾದಂಥ ಮಾನ್ಯ ದಾಸ ಸೂರ್ಯವಂಶಿ ಸಾಹೇಬರೇ, ದಯವಿಟ್ಟು ಇಂಥ ಘಟನೆಗಳಾದಾಗ ತಾವು ಮುಂದೆ ಬರಬೇಕು, ನಮಗೆ ಧೈರ್ಯ ಬರ್ತದೆ, ವಿಶೇಷ ಚೇತನರಿಗೆ ಧೈರ್ಯ ಬರ್ತದೆ ಅಂತಕ್ಕಂಥ ವಿಚಾರ ತಮ್ಮಲ್ಲಿ ಮನವಿ ಮಾಡಿಕೊಂಡು ತಾವೆಲ್ಲ ಮುಂದೆ ಬಂದು ಇಂಥ ಘಟನೆಗಳಾದಾಗ ತಾವೇ ಮುಂದೆ ಬಂದು ಇಲಾಖೆಗೆ ಪತ್ರ ಬರೆದು, ಸರ್ಕಾರಕ್ಕೆ ಪತ್ರ ಬರೆದು ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ದಯವಿಟ್ಟು ಬಂಧುಗಳೇ, ಇಂಥ ಕುಟುಂಬಕ್ಕೊಳಗ ಕುಟುಂಬದ ರಕ್ಷಣೆಗೆ ತಾವೆಲ್ಲ ನಿಲ್ಲಬೇಕಂತ ಕೇಳಿಕೊಂಡು ಈ ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.